ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ. ಇಂದು NSF Gokak ದಲ್ಲಿ ಬಾಲಚಂದ್ರ ಜಾರಕಿಹೊಳಿಯವರ ಬೆಂಬಲಿಗರ ಸಭೆ. ಆ ಬೆಂಬಲಿಗರ ಸಭೆಯಲ್ಲಿ ಸರ್ವ Gokak ಮತಕ್ಷೇತ್ರದ ಹಿರಿಯ ಮುಖಂಡರನ್ನು ಕರೆಸಿ ಅವರಿಗೆ ತಮ್ಮ ಚುನಾವಣಾ ಪ್ರಚಾರಾರ್ಥವಾಗಿ ಸಹೋದರ ರಮೇಶ್ ಜಾರಕಿಹೊಳಿ ಅವರಿಗೆ ಮತ ನೀಡಿ ಅಂತ ಅವರಿಗೆ ವಿನಂತಿಸಿದ್ದು ನೋಡ್ಕೊಂಬರೋಣ ಬನ್ನಿ. ದೃಶ್ಯದಲ್ಲಿ ತಾವು ನೋಡಬಹುದು. ವೀಕ್ಷಕರೇ, ನನ್ನ ನಂಬರ್ 1 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ನಂಬರ್ 1 ಚಾನಲ್ ಬೆಳೆಯಬೇಕು, ಉಳಿಬೇಕು, ಇದು ನಿಮ್ಮ ಆಸ್ತಿ. ನಮಸ್ಕಾರ.
NSF ಬಾಗಿಲು 24 ತಾಸು ನಿಮ್ಗೆ ಸದಾ ತೆಗೆದಿರ್ತೈತಿ. ಅವ್ರು ಏನಾರು ಕೆಲಸ ಮಾಡಿದ್ರೆ ನನ್ನ ಆಫೀಸ್ ಬಾಗಿಲು ಬಂದು ಕೊಡ್ರಿ, ನಾ ಅವ್ರನ್ನ ಕಿವಿ ಹಿಡಿದು ಕೆಲಸ ಮಾಡಿಕೊಡೋ ಕೆಲಸ ಜವಾಬ್ದಾರಿ ನಾ ತಗೋತೀನಿ. ಅಂದ್ರೆ ಅದು ಕೆಲವೊಂದು ಮಂದಿ ತಲೆಯಾಗೈತಿ ಸಂಶಯಗಳು ಯಾವ ಇಟ್ಕೋಬಾರ್ದು, ಅಂದ್ರೆ ಮುಂದೆ ಕೆಲಸ ಆಗ್ತಾವೋ ಇಲ್ಲೋ ಅಂತೇಳಿ. ಅದಕ್ಕೆ ನಾನು ಇಲ್ಲೇ ಇರ್ತೇನೆ 24 ತಾಸ. ಆದ್ರೆ ಯಾವಾಗಲೂ ನಮ್ಮ ಅಂಗಡಿ ಸ್ವಲ್ಪ 2 ಗಂಟೆ ಮುಂಚೆ ಚಾಲು ಆಗ್ತೈತಿ. ಅದಕ್ಕೆ ಸ್ವಲ್ಪ ಯಾಕಂದ್ರೆ ನಿಮಗೆಲ್ಲ ನಮ್ಮ ಮಂದಿ ಪಾಪ ನಮ್ಮ ಮಂದಿ ರೂಢಿ ಆಗಿರ್ತವ್ರೆಲ್ಲ. ನಾ 12 ಗಂಟೆ ನಿಮ್ಗೆ ಟೈಮಿಂಗ್ ಕೊಟ್ಟಿನ ಸಭೆ 2 ಗಂಟೆಗೆ, ಯಾಕಂದ್ರೆ ನಮ್ಮ ಮಂದಿ 12 ಗಂಟೆ 2 ಗಂಟೆಗೆ ಬರ್ತಾರ ಅವ್ರು. ಅದಕ್ಕೆ ನಾ ನಿಮ್ಮೊಂದು ಐತೆ ಸ್ವಲ್ಪ ಟೈಮಿಂಗ್ ಅಡ್ಜಸ್ಟ್ ಮಾಡ್ಕೊಂಡ್ ಬಂದ್ರೆ ನಿಮ್ಗೆ ಏನ್ ಕೆಲಸ ಇದ್ರು ಒಂದ್ ಚಾಲು ಆತಂದ್ರೆ ರಾತ್ರಿ 2 ಗಂಟೆದಾಗ ನಾವು ಇಲ್ಲೇ ಇರ್ತೀವಿ. ಅದಕ್ಕೆ ಒಟ್ಟ ತಲೆ ಕೆಡಿಸ್ಕೊಬೇಡ್ರಿ. ತಾವೆಲ್ಲರೂ ದಯಮಾಡಿ ಈ ಚುನಾವಣೆಯಲ್ಲಿ ತಮ್ಮಲ್ಲಿ ಏನಾದ್ರು ಶಕ್ತಿ ಮನುಷ್ಯನಾಗಿತ್ತಂದ್ರೆ ಅದನ್ನೆಲ್ಲ ತೆಗೆದುಬಿಟ್ಟು ಒಳ್ಳೆ ಅವಕಾಶ ದೇವ್ರು ಕೊಟ್ಟಿದ್ರೆ ಅವಕಾಶ ನಾವು ನೀವು ಕಳ್ಕೊಳ್ಬೇಡ. ಇದು ಮಾಡಿದಾರ Gokak ವಿಧಾನಸಭಾ ಕ್ಷೇತ್ರ ಬೆಳಗಾವಿ ಜಿಲ್ಲೆಗೆ ಒಳ್ಳೇದಾಗ್ತೈತಿ. ಮುಂದೆ ಜವಾಬ್ದಾರಿ ಬರ್ತದೆ. ನಾವು ಕೆಲಸ ಮಾಡಿ ಎಲ್ಲಿ ಆಗುದಿಲ್ಲ, ಯಾಕೆ ತಲೆ ಕೆಡಿಸ್ಬೇಕಂತ ಹೇಳಿದ್ರು, ಆದ್ರೂ ಬಿಡುದಿಲ್ಲ ಅವ್ರು. ಅದಕ್ಕೆ ರಮೇಶ್ ಅವರೊಬ್ರು ಗಟ್ಟಿಯಾಗಿ ನಿಂತ್ರ ಅಂತೇಳಿ ಇವ್ರ ಸರ್ಕಾರ ಆಯ್ತು. ಅದಕ್ಕೆ ತಾವೆಲ್ಲರೂ ದಯಮಾಡಿ ನಾವೆಲ್ಲ ಅಂದ್ರೆ ನಮ್ಮ ವ್ಯವಸ್ಥೆ ಏನೈತಂದ್ರ ನಾವು ಎಲ್ಲಾ ಸಮಾಜ ಓಟ್ ತಗೊಂಡು MLA ಆಗ್ಬೇಕು. ನಮ್ಗೆ ಎಲ್ಲರೂ ಸಮಾಜ ಓಟ್ ಹಾಕ್ಬೇಕು, ನಾವ್ MLA ಆಗ್ಬೇಕು. ವಿಶೇಷವಾಗಿ ನಡವಳಿಯವ್ರು, ಯಾಕಂದ್ರೆ ವೀರ ಸಮುದಾಯ ಅಂತಂದ್ರೆ ನಮ್ದೆಲ್ಲ ವೀರ ಸೇವಾ ಸಮಾಜದವರು, ಲಿಂಗಾಯತ ಸಮಾಜದವರು. ತಾವ್ ಯಾವತ್ತೂ ಯಾಕಂದ್ರೆ ಒಂದು ಓಟ್ ತಪ್ಪಂಗ ಅಂದ್ರೆ ತಾವ್ ರಮೇಶ್ ಜಾರಕಿಹೊಳಿ ಓಟ್ ಹಾಕಿದ್ರೆ ಓಟ್ ಯಡಿಯೂರಪ್ಪನವ್ರು ಹೋಗಿ ಬೀಳ್ತೈತಿ. ಅದಕ್ಕೆ ಅದನ್ನ ಗಮನದಲ್ಲಿ ಇಟ್ಕೊಂಡು ತಾವು ಮತಗಳನ್ನ ಹಾಕ್ಬೇಕಂತ ಹೇಳಿ ಅವರು ಹೇಳಿ. ಯಾಕಂದ್ರೆ ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡ್ಬೇಕಂತ ಬಹಳ ಪ್ರಯತ್ನ ಮಾಡಿ. ಯಾಕಂದ್ರೆ ಯಡಿಯೂರಪ್ಪನವ್ರು ಯಾಕಂದ್ರೆ ಪಾಪ ಇದೊಂದು ಕಡೆ ಅವಕಾಶ ಇತ್ತಾವ, ಇದೊಂದು ಅವಕಾಶ ತಪ್ಪಿದ್ರೆ ಮತ್ತೆ ಮುಖ್ಯಮಂತ್ರಿ ಆಗುವಂತ ಅವಕಾಶ ಇರ್ತಿರಕಿಲ್ಲ. ಅದಕ್ಕೆ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ವಿಶೇಷವಾಗಿ ವೀರ ಸಮುದಾಯ ಜನ ಎಲ್ಲರೂ ತಾವು ಬಿಜೆಪಿಗೆ ಆಶೀರ್ವಾದ ಮಾಡ್ಬೇಕು, ರಮೇಶ್ ಜಾರಕಿಹೊಳಿ ಆಶೀರ್ವಾದ ಮಾಡ್ಬೇಕು. ಅದಕ್ಕೆ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಅವ್ರು ಗೆಲ್ಲಿಸಿ ಕಳಿಸಿದಾರ. ಮುಂದಿನ ಜನ್ಮದಲ್ಲಿ ಹೆಂಗ್ರಪ್ಪ ಮುಂದಿನ ಅಷ್ಟ ಹೋದ್ರತ್ತೆ, ಹಿಂದಿನವ್ರು ಗಪ್ಪ ಕೂತಿದ್ರಿ ಎಲ್ಲಾರು, ಈ ಕಡೆ ಅವರು ಗಪ್ಪ ಕೂತಿದ್ರಿ ಎಲ್ಲಾರು. ಬೋಲೋ ಭಾರತ್ ಮಾತಾ ಕಿ. ಈ ಕರೆಕ್ಟ್ ಆಯ್ತು. Gokak ನಗರದ ಶಕ್ತಿ ದೇವರಾದ ಲಕ್ಷ್ಮೀ ತಾಯಿ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಸಮಾರಂಭಕ್ಕೆ ಆಗಮಿಸಿ ಆಸೀನಾಥ ಸನ್ಮಾನ್ಯ AS Patil Nadali ಅವರೇ, ಸನ್ಮಾನ್ಯ ವಿಶ್ವನಾಥ್ ಪಾಟೀಲ್ ಅವರೇ, ಈ ವೇದಿಕೆ ಮೇಲೆ ಇದ್ದಂಥ ಭಾರತೀಯ ಜನತಾ ಪಾರ್ಟಿ ಎಲ್ಲ ಗೌರವಾನ್ವಿತ ಎಲ್ಲ ಮುಖಂಡರೇ ಹಾಗೂ Gokak ವಿಧಾನಸಭಾ ಕ್ಷೇತ್ರ ಆಗಮಿಸಿದ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳೇ, ರಮೇಶ್ ಜಾರಕಿಹೊಳಿ ಅಭಿಮಾನಿಗಳೇ, ತಾವೆಲ್ಲರೂ ಇವತ್ತು ಬಂದಿದ್ದೀರಿ. ಇವತ್ತು ಇಲ್ಲಿ ಕರೆದ ಉದ್ದೇಶ ಏನಂದ್ರೆ ತಾವೆಲ್ಲರೂ ಕ್ಯಾಮ್ರಾದವ್ರು ಸ್ವಲ್ಪ ಈ ಕಡೆ ಬರಲ್ಲ ನೀವು. ವಾರ್ಡ್ ವೈಸ್ ಅವ್ರಿಗೂ ಕೆಲಸ ಹಚ್ತೀವಿ ಇಲ್ಲಿ. ಯಾಕಂದ್ರೆ Gokak ಸಿಟಿ ಇರ್ಬೋದು, ಕೆಲವು ಸುರೇಶ್ ಅಂಗಡಿ ಅವರು, ನಾವು ಎಲ್ಲ ಕೂಡಿ ನಾವ ಪ್ರಚಾರಕ್ಕೆ ಹೋಗ್ತೀವಿ, ಎಲ್ಲ ಮಂದಿ ತಿಳಿಸಿ ಹೇಳ್ತೀವಿ Gokak ನಗರದಲ್ಲಿ. ಯಾಕಂದ್ರೆ 20 ವರ್ಷದಿಂದ ಏನ್ ಕೆಲಸ ಆಗಿದೋ ಏನಾಗಿದೋ ಅವ್ರಿಗೆ ಗೊತ್ತಿಲ್ಲ. ಮುಂದಿನ ದಿನಮಾನದಲ್ಲಿ ನಾವೆಲ್ಲರೂ ಈ ನಗರದಲ್ಲಿ ಜವಾಬ್ದಾರಿ ಹೊತ್ತು ನಾವು ಸುರೇಶ್ ಅಂಗಡಿ ಅವ್ರು ನಿಮ್ಮೆಲ್ಲ ಕೆಲಸ ಮಾಡಿಕೊಡ್ತೀವಿ ಅಂತ ಹೇಳಿ Gokak ನಗರದ ಅವರು ಮತದಾರರಿಗೆಲ್ಲ ನಾವು ವಿನಂತಿ ಮಾಡ್ಕೋತೀವಿ. ಅದಕ್ಕೆ ಹಿಂದಾದಂತ ಘಟನೆಗಳು ಏನಾಗಿದೆ ನನಗೂ ಕರೆಕ್ಟ್, ಒಳ್ಳೇದಾಗಿತ್ತು ಕೆಟ್ಟದಾಗಿತ್ತು ನನ್ಗೆ ಗೊತ್ತಿಲ್ಲ. ಆದ್ರೆ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಈ ನಗರದಲ್ಲಿ ಒಳ್ಳೇದೇ ಕೆಲಸ ಮಾಡ್ತೀವಿ ಅಂತ ಹೇಳಿ ನಾವು ಆಶ್ವಾಸನೆ ಕೊಡ್ತೀವಿ. ಮತ್ತೆ ಇನ್ನೊಂದು ಮಾತು ನಮಗೆ ಸ್ಪಷ್ಟ ಹೇಳ್ತೇನೆ, ತಾವೆಲ್ಲರೂ ಧೈರ್ಯದಿಂದ ಬಿಜೆಪಿ ಚುನಾವಣೆ ಮಾಡ್ರಿ. ಅಕಸ್ಮಾತ್ ನಿಮ್ಗೆ ಕೆಲವು ಮಂದಿ ಹೇಳ್ತಾರೆ ಏನಪ್ಪಾ ಚುನಾವಣೆ ಹೆಂಗ ಏನ ಸರಿಯಾಗಿ ನೋಡ್ಕೋತಾರಂತ, ಅವ್ರು ಸರಿಯಾಗಿ ನೋಡ್ಕೋದಿಲ್ಲ ರಮೇಶ್ ಅವರು. ಈ ಬಾಗಿಲು 24 ತಾಸು ತೆಗೆದಿರ್ತೈತಿ ನಿಮ್ಗೆ. ಅಂದ್ರೆ ಅದು ಕೆಲವು ಮಂದಿ ಚುನಾವಣೆ ಆದ ನಂತರ ನಾವೆಲ್ಲ ಹಳಿ ಮಂದಿ ಆದ ನೋಡ್ಕೊಂಡು ನಮ್ಮ ಅರ್ಬಾನ್ ಇರ್ಬೋದು, ಬೆಳಗಾವಿ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಅವ್ರ ಕಡೆಯಿಂದ ಸೇವಾ ಮಾಡ್ಕ ಅವಕಾಶ ಇರ್ತೈತಿ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ತಮ್ಮಲ್ಲಿ ಏನ್ ವ್ಯತ್ಯಾಸ ಇದ್ರು, ಯಾಕಂದ್ರೆ ಅವನ್ನೆಲ್ಲ ಮರ್ತ್ಬಿಟ್ಟು ಹಿಂದಿನ ಚುನಾವಣೆಯಲ್ಲಿ ಇದೇ ನಗರ ಅವ್ರು ಹೇಳಿದಂಗ 89,000 ರಮೇಶ್ ಜಾರಕಿಹೊಳಿ ಅವ್ರು ತಗೊಂಡ್ರು, ಬಿಜೆಪಿ 75,000 ತಗೊಂಡಿತ್ತ. ಅದಕ್ಕೆ ಅದ್ರೊಳಗ 29,000 ಬೇಕಾದ್ರೆ ಕಾಂಗ್ರೆಸ್ ಹೋಗಲಕ್ಕ 60,000 ರಮೇಶ್ ಅವ್ರು ಬಿದ್ದ ಬೀಳ್ತಾವ, ಅಷ್ಟು ಶಕ್ತಿ ಅವ್ರಿಗೆ. ಇನ್ನ 75,000 ತಗೊಂಡಿರ, ಅವ್ರೊಂದ್ 25 ತಗೊಂಡ್ ಹೋಗಲಕ್ಕ 56 ಬೀಳತಾವ. ಎಲ್ಲ ಕೂಡಿ 1.30 ಲಕ್ಷ ಇಲ್ಲೇ ಆಯ್ತು, 1,30,000. ಅದಕ್ಕೆ ನೀವೆಲ್ಲ ದುಡಿದ್ರೆ ವೋಟ್ ಬಂದೇ ಬರ್ತಾವ. ರಮೇಶ್ ಜಾರಕಿಹೊಳಿಗೆಲ್ಲ ಏನ್ ತಾವು ಚುನಾವಣೆ ಮಾಡಿದ್ರೆ ಹಿಂದಿನ ಎಲೆಕ್ಷನ್ದಾಗ 14 ತಿಂಗಳಿಂದ ತಾವೆಲ್ಲರೂ ಇವತ್ತು ನಮ್ ಜೊತೆಗೆ ಇದ್ದೀರಿ. ತಾವು ಮಾಡ್ರೆ 60,000 ಓಟ ಬರ್ತಾವ. ನಮ್ಮ ಹಳೆ ಬಿಜೆಪಿ ಟೀಮ್ ಎಲ್ಲ ಇಲ್ಲೇ ಅದಾರ. 75 ಬೇಕಾದ್ರೆ 25 ಹೋಗಿ 50 ಬಂದ್ರು 1,30,000 ಓಟ್ ಬೀಳ್ತಾವ. ಅದಕ್ಕೆ ಇದನ್ನ ಲೆಕ್ಕ ಹಾಕೊಂತಾವ ದಯಮಾಡಿ ಚುನಾವಣೆ ಮಾಡಿ. ಮತ್ತೆ ಯಾರು ಕಾರ್ಯಕರ್ತರು ಅಂಜಾಕ್ ಹೋಗ್ಬೇಡ್ರಿ, ಯಾಕಂದ್ರೆ ಸುಮ್ನೆ ಏ ಹಂಗಾಗ್ತೈತಿ ಹಿಂಗಾಗ್ತೈತಿ ಅಂತೇಳಿ ದಯಮಾಡಿ ಯಾರು ಏನೋ ಅನ್ನಂಗಿಲ್ಲ. ಯಾಕಂದ್ರೆ ಅಲ್ಲಿ ನಮ್ಮ ಅಣ್ಣ ಏನ ಏ ಇಬ್ರು ನಿಂತಾರ ಹಂಗಾಗ್ತೈತಿ ಹಿಂಗಾಗ್ತೈತಿ, ಅದು ಏನಿಲ್ಲ. ದೇವರ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ರಮೇಶ್ ಜಾರಕಿಹೊಳಿ ಅವ್ರು ಗೆಲ್ತಾರೋ. ನೀವು ಜೋರಾಗಿ ಪ್ರಯತ್ನ ಮಾಡ್ರೆ ಇನ್ನೂ ಬಹಳ ಅನುಕೂಲ ಆಗ್ತೈತೆ. ಅದಕ್ಕೆ ದಯಮಾಡಿ ತಾವೆಲ್ಲ ಕಾರ್ಯಕರ್ತರು ಮುಖಂಡರು ಈ ವೇದಿಕೆ ಮೇಲೆ ಇದ್ದಂತ ಎಲ್ಲ ಹಿರಿಯರು ಇದ್ರಿ, ತಾವೆಲ್ಲರೂ ಬಂದಿದ್ರಿ, ತಾವೆಲ್ಲ ಕೂಡಿ ದುಡಿದಾರ ಬಹಳ ಚಲೋ ಆಗ್ತೈತಿ. ಮತ್ತೆ ಇದಾದ ನಂತರ ನಮ್ಮ Gokak ಸಿಟಿದೆಲ್ಲ ನಾವು ಮೀಟಿಂಗ್ ತಗೋದು ಮುನ್ಸಿಪಾಲಿಟಿ ಮೆಂಬರ್.